ಮತಪಟ್ಟಿ ಗೊಂದಲದ ವಿಚಾರದಲ್ಲೂ ರಾಹುಲ್ ಗಾಂಧಿ ಮಾತಾಡಿದ್ರು.
ಈ ರಾಹುಲ್ ಗಾಂಧಿ ಮತಪಟ್ಟಿ ಗೊಂದಲ ಹಿಡ್ಕೊಂಡು ಮಾಡ್ತಾರೆ, ಮರುವಿಂಗಡಣೆಗೆ ಬೇಕಾದ್ರೆ ಬರ್ತೀನಿ ಅಂತಾರೆ.
ಹ್ಞೂ ಹ್ಞೂ
ಅದ್ಯಾಕಪ್ಪ NEP ಬಗ್ಗೆ ಮಾತಾಡಲ್ಲ?
ಅಲ್ಲಿದ್ದು ಹೇಳೋದಿಲ್ಲ,
ಇಲ್ಲಿ
ಮಾತಾಡ್ರಪ್ಪ.
NEP
ಕಾಂಗ್ರೆಸ್ಸಿನ ನಿಲುವೇನು NEPನಲ್ಲಿ?
ನಮ್ಮ ದೇಶದಲ್ಲಿ ತಿಂದೆ ಹೋದ್ರೆ ಬದುಕ್ತಾರೆ, ಆದ್ರೆ ಮಾತಾಡದೆ ಹೋದ್ರೆ ಬದುಕಲ್ಲ.
ಹೌದು,
ಹಿಂದಿ ಓಕೆನಾ
ಎಸ್,
ಅಲ್ವಾ ಹೇಳ್ರಪ್ಪ. ಅದ್ಯಾಕದು ಮಾತಾಡಲ್ಲ?
ಇಲ್ಲಿ ಕಿವಿ ಹಿಂಡ್ತಾರಲ್ಲ ಸರ್ ಇಲ್ಲಿ.
selective ಸೆಲೆಕ್ಟ್
ಹಾಂ, ಇಲ್ಲ, DMK ಭಿಕ್ಷೆನಲ್ಲಲ್ವಾ ಗೆದ್ದಿರೋದು ಕಾಂಗ್ರೆಸ್ ತಮಿಳ್ನಾಡಲ್ಲಿ? DMK ಭಿಕ್ಷೆ ಇಲ್ದಿದ್ರೆ ಏನಾಗತ್ತೆ ಕಾಂಗ್ರೆಸ್ ಕತೆ ತಮಿಳ್ನಾಡಲ್ಲಿ? 0.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೌದು,
ಅದಕ್ಕೆ ಆ ಭಿಕ್ಷೆ ಭಯ. ಮಾತಾಡಿ ಕಾಂಗ್ರೆಸ್ ಹೇಳಿ, ಪ್ರಕಟಿತ ನಿಲುವೇನು ಸಿದ್ದರಾಮಯ್ಯ ಹೇಳಿ.
NEP ಬೇಕಾ ಬೇಡವಾ?
ಬೆಂಗಳೂರನ್ನು ಒಡೆದು ಒಡೆದು ಹೊರಟಿದ್ದಾರಲ್ಲ ಕೆಂಪೇಗೌಡ. ನಾನು ಯಾರು ಗೊತ್ತಾ? ಯಾರು ನಾನು?
ಕೆಂಪೇಗೌಡರ ಮಗ.
ಮಗ ಹೊಂಟವ್ರಲ್ಲ ಆಧುನಿಕ ಕೆಂಪೇಗೌಡರು.
ಹೌದು,
ಹಾಂ, ಕೆರೆ ಮುಳುಗ್ಸಾಯ್ತು, ಊರು ಮುಳುಗ್ಸಾಯ್ತು, ಈಗ ಊರೇ ಮುಳುಗಿಸ್ಬಿಡ್ತಾರೆ ಇವರು ಸರ್
ಇವ್ರದ್ದು ಬಿಟ್ಟಿ ಕೂಳ್ ತಿನ್ಕೊಂಡು ಮಗ ಹೆಂಡತಿ ನೀನು ಹೆಂಗೆ ಎಮ್ಮೆ ಹತ್ರ ಬೆಳೆದಿದ್ದೀರ ನೋಡೋ. ನೀನ್ ಉದ್ದಾರ ಆಗಲ್ಲ ಕಣೋ, ಬೇಗ ಹೋಗ್ಬಿಡ್ತೀಯ.
ಕಡೆಲ್ಲ. ಹಾಗೆ ಇಲ್ಲಿ ಕಾಂಗ್ರೆಸ್ ಅವರು ಹೇಳಿ ನಿಮ್ಮ ನಿಲುವೇನು ಅಲ್ಲಿ ಅದು ವೋಟರ್ಸ್ ಲಿಸ್ಟ್
NEP
ಸಂವಿಧಾನ.
ಏನ್ ಜನ.
ಆದರೆ ತ್ರಿಭಾಷಾ ಸೂತ್ರನ ತೆರೆದು ಇವರು ಕೂಡ ಇದು ಮಾಡ್ತಾರೆ ಸರ್.
ಏ ಹೋಗ್ರಿ, ಯಾವನಿಗೆ ಬೇಕು ಈ ದೇಶದಲ್ಲಿ? ಯಾವನೋ ಒಂದಿನ ಮಾಡ್ಕೋತಾರೆ, ಸಾಯ್ತಾರೆ, ಹೋಗ್ತಾರೆ. ನಡ್ರಿ ಮುಂದಕ್ಕೆ, ಸುಮ್ಮನೆ ಕೆಲಸವಿಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.